ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಕೊನೆಯ ಭಾಗದಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ಯಾವ ಫಲಾನುಫಲಗಳು ಲಭ್ಯವಾಗುತ್ತೆ, ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮಗೆ ಒಂದು ವಿಡಿಯೋನ ಬೈಟ್ ಕೊಡ್ತಾ ಇದ್ದೇನೆ, ಖಂಡಿತವಾಗಿ ನೋಡಿ. ಕನ್ಯಾ ರಾಶಿಯವರಿಗೆ ಯಾವ ಒಂದು ವಿಶೇಷವಾಗಿರ್ತಕ್ಕಂಥ ಫಲ ಪ್ರಶಸ್ತ ಸಿಗ್ತಕ್ಕಂಥದ್ದು ಇರ್ತದೆ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಇವತ್ತು ಅಮಾವಾಸ್ಯ ತಿಥಿ ಇದೆ. ಕೃಷ್ಣಪಕ್ಷ, ಶೂಲಯೋಗ, ಚತುಷ್ಪಾದಕರಣ, ಚಂದ್ರ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:52 ಮಧ್ಯಾಹ್ನ 12:17. ಯಮಗಂಡ ಕಾಲ 3:07 4:32. ಗುಳಿಕ ಕಾಲ ಬೆಳಗ್ಗೆ 8:02 9:27. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ 9:12 9:53. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 1:19 2:01. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ? ಚಂದ್ರ ಕೂತಿರ್ತಕ್ಕಂಥದ್ದು ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಆಗ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರ ಫಲವನ್ನು ನಾವು ನೋಡಿದಾಗ ಚಂದ್ರನ ಸ್ಥಾನ ನೀಚರದಲ್ಲಿದ್ದಾರೆ, ಬುಧನೊಟ್ಟಿಗಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಫಿಕಲ್ಡ್ ಮೈಂಡ್ ಅಂತ ಕರಿತೀವಿ. ಈ ಚಂದ್ರ ಬುಧ ಯಾವಾಗ ಸ್ಥಿತವನ್ನು ನೋಡ್ತೀವೋ ಆ ಒಂದು ಸ್ಥಾನಮಾನವನ್ನು ನೋಡಿದಾಗ ಫಿಕಲ್ಡ್ ಮೈಂಡ್. ಫಿಕಲ್ಡ್ ಅಂದರೆ ಕೋಪ, ಬುದ್ಧಿಮಾನ್ ಸರಿಯಾಗಿಲ್ದಲೇ ಇರ್ತಕ್ಕಂಥದ್ದು ಈಗೊಂದು, ಮತ್ತೆ ಸ್ವಲ್ಪ ಸಮಯದ ನಂತರ ಮತ್ತೆ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಫಿಕಲ್ಡ್ ಮೈಂಡ್. ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ 3 ಮತ್ತು 6 ಅಧಿಪತ್ಯ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾರೆ. ಭೂಮಿಯ ವಿಚಾರದಲ್ಲಿ, ಅಣ್ಣ ತಮ್ಮರ ಸಹೋದರ ವಿಚಾರಗಳಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಶತ್ರು ಬಾಧೆ ಇರ್ತಕ್ಕಂಥದ್ದು ಆಗ್ಬೋದು, ಆರೋಗ್ಯ ಬಾಧೆ, ಈ ಇದರಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ.
ಹಾಗೆಯೇ ಯಾರಾದರೂ ಈ ಮೀಡಿಯಾ ಸ್ಥಾನದಲ್ಲಿದ್ದಾರೋ ಅಥವಾ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರು ಇದ್ದಾರೋ, the best day. ತುಂಬ ಆ ಥರದ ವಿಚಾರಗಳಲ್ಲಿ ತುಂಬ ಯಶಸ್ಸು ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ರಿಸರ್ಚರಲ್ಲಿರ್ತಕ್ಕಂಥವ್ರಿಗೆ the best day ಕೂಡ ಆಗ್ತದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಬಟ್ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಚಂದ್ರ ನೀಚನ ಆಗಿರೋದ್ರಿಂದ ಮನಸ್ಥಿತಿಯನ್ನು ಕಂಟ್ರೋಲಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ಫಲಗಳನ್ನು ನಿರ್ಣಯ ಮಾಡಲಿಕ್ಕಾಗಲ್ಲ. ಹಾಗೆ ಬಿಸ್ನೆಸ್ದಾರರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ, ಅಷ್ಟು ಉತ್ತಮತೆ ಇಲ್ಲ. ನೆರೆಹೊರೆ, ಕೆಲಸಗಾರರ ಒಂದು ಸಮಾಗಮದಲ್ಲೇ ಆಗಿರ್ಬೋದು, ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಾಗಿರ್ಬೋದು, ಮೇಷರಾಶಿಯವರು ಗಲಾಟೆಗಳನ್ನು ಮಾಡ್ಕೋಬೇಡಿ. This is the very bad day ಕೂಡ. ಸ್ವಲ್ಪ ಸಾಧ್ಯವಾದರೆ ವಿಷ್ಣು ಸಹಸ್ರನಾಮ, ಹಾಗೆ ವಿಷ್ಣುವಿಗೆ ತುಳಸಿ ಹಾರವನ್ನು ಕೊಡಿ, ಅಥವಾ ಮಂತ್ರವನ್ನು ಓಂ ನಮೋ ಭಗವತೆ ವಾಸುದೇವಾಯ ಸರಳವಾಗಿರ್ತಕ್ಕಂಥ ಮಂತ್ರ 108 ಬಾರಿ ಮಂತ್ರ ಜಪವನ್ನು ಮಾಡಿ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯ ಫಲವನ್ನು ನೋಡಿದಾಗ ಖಂಡಿತವಾಗಿ ಒಂದು ರೀತಿಯಾಗಿ ಗುಡ್ ಸೈನ್ ಇರ್ತದೆ. ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು. ಆರ ಅಧಿಪತಿ ಶುಕ್ರನ ಜೊತೆ ಸಮಾಗಮ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸು ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ ಯೋಗದ ಬಲವಾಗಿ. ಮತ್ತು ಈ ಕ್ರಿಯೇಟಿವಿಟಿಯಲ್ಲಿ ಎಕ್ಸಲೆಂಟ್ ಒಂದು ಇರ್ತಕ್ಕಂಥದ್ದು ಇರುತ್ತೆ. ಪ್ರೀತಿಸಿದವ್ರನ್ನ ಒಳ್ಳೆ ಉತ್ತಮ ಬಾಂಧವ್ಯ ಇರ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಜಾಣ್ಮೆಯಿಂದ ವೃದ್ಧಿಯನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಇವೆಲ್ಲ ಫಲಗಳು ಲಭ್ಯವಾಗ್ತಕ್ಕಂಥದ್ದು ಜಾಸ್ತಿ ಇದೆ. ಜೊತೆಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿದ್ಯಾರ್ಥಿ ವರ್ಗದವರ ವಿಚಾರದಲ್ಲೂ ಕೂಡ ಬುದ್ಧಿವಂತಿಕೆಯಿಂದ ಜಯವನ್ನು ಸಾಧಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ವಿಶೇಷವಾಗಿ ಈ ದಿನ ಹೊಸ ಹೊಸ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ಅವಕಾಶಗಳು ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಒಂದು ಹೊಸತನ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಇರ್ತಕ್ಕಂಥದ್ದಿದೆ. ಒಳ್ಳೆಯದಾಗಲಿ. ಮಿಥುನ ರಾಶಿಯವರ ಫಲಾಫಲ ನೋಡಿ. ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಆರರ ಸ್ಥಾನದಲ್ಲಿದೆ. ಅಂದರೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಈ ದಿನ ಬಹಳ ಮುಖ್ಯವಾಗಿ ನೀವು ನಿಮ್ಮ ಕುಟುಂಬದ ಅರ್ಥಾತ್ ಮನೆಯವರ ಜೊತೆ ಸ್ವಲ್ಪ ವ್ಯಾಧಿಗಳನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಆರೋಗ್ಯದಲ್ಲಿ ಸುಸ್ತು, ಆಯಾಸಗಳು ಕಂಡು ಬರ್ತಕ್ಕಂಥದ್ದು ಜಾಸ್ತಿ ಇದೆ. ನರದೌರ್ಬಲ್ಯತೆ ಸ್ವಲ್ಪ ಮಟ್ಟಿಗೆ ಸಾಧ್ಯತೆಗಳನ್ನು ಬರುತ್ತೆ. ಬಟ್ ಕೆಲಸದಲ್ಲಿ ಜಾಣ್ಮೆಯಿಂದ ಕೆಲಸಗಳನ್ನು ತೂಗಿಸ್ತೀರಿ. ವ್ಯಾಪಾರದ ವಿಚಾರವಾಗಿ ತಗೊಂಡಾಗ ಕೂಡ ವ್ಯಾಪಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಇರ್ತಕ್ಕಂಥದ್ದು. ಹಣಕಾಸಿನ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಒಂದು ಸಣ್ಣ ಶುಭ ಇರ್ತಕ್ಕಂಥದ್ದು. ಬಟ್ ಸಾಲ ಏನಾದರೂ ನಿಮಗಿದ್ರೆ ಸಾಲದ ಭೀತಿ ಸ್ವಲ್ಪ ಮಟ್ಟಿಗೆ ಕಾಡ್ತಕ್ಕಂಥದ್ದಿರುತ್ತೆ. ಏನಾದರೂ ನೀವು ಖರ್ಚುಗಳು ಜಾಸ್ತಿ ಇದ್ದಲ್ಲಿ, ಮನೆ ಮತ್ತೊಂದು ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಖರ್ಚುಗಳಿದ್ದಲ್ಲಿ ಜಾಸ್ತಿ, ಇದರ ಸಾಲಗಾರ ಒಂದು ಸ್ವಲ್ಪ ಮಟ್ಟಿಗೆ ಆ ಸಾಲದ ಒಂದು ಭೀತಿ ಇರ್ತಕ್ಕಂಥದ್ದು ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಯಾರು ಮಿಥುನ ರಾಶಿಯಲ್ಲಿದ್ದಿರೋ ನೀವು ಸಹಿತವಾಗಿ ವಿಷ್ಣುವಿನ ಸಹಸ್ರನಾಮವನ್ನು ಜಪವನ್ನು ಮಾಡ್ತಕ್ಕಂಥದ್ದು, ಪಠಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ಕಟಕ ರಾಶಿ, ಮೇನ್ ಪಾಯಿಂಟ್ ಕಟಕ ರಾಶಿಯವ್ರಿಗೆ ಈ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಹಣಕಾಸಿನ ಬಗ್ಗೆ ಎಚ್ಚರ. ಯಾವುದೇ ಬಂಡವಾಳವನ್ನು ಹಾಕಿ ಈ ದಿನ ವ್ಯಾಪಾರವನ್ನು ಮತ್ತೊಂದು ಯಾವುದೋ ವಿಚಾರದಲ್ಲಿ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಮಾತ್ರ ಪ್ರಶಸ್ತವಾಗ್ತದೆ. ಬಂಡವಾಳ ಹಾಕಿದ್ರೆ ಸ್ವಲ್ಪ ನಷ್ಟದ ದಿನವಾದ್ದರಿಂದ ಎಚ್ಚರ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ ಇದೆ. ಟ್ರೇಡಿಂಗ್ ವಿಚಾರದಲ್ಲಿದ್ದೀರಾ, ಅದರಲ್ಲಿ ತಲ್ಲೀನತೆ ಇದ್ದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ವಿದ್ಯಾರ್ಥಿ ವರ್ಗದವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ವ್ಯಾಪಾರಸ್ಥರ ವಿಚಾರಕ್ಕೆ ಬಂದಾಗ ಸಾಧಾರಣವಾಗಿರ್ತಕ್ಕಂಥದ್ದು ಫಲಗಳಿರ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ನೀವು ನಿಮ್ಮ ಖರ್ಚುಗಳ ಮೇಲೆ ನಿಗವನ್ನು ಹಿಡಿ, ಇದು ಮೋಸ್ಟ್ ಇಂಪಾರ್ಟೆಂಟ್. ಹಾಗೆ ಸಿಂಹರಾಶಿಯ ಫಲಾಫಲ, ಆಸ್ತಿ ಖರೀದಿ ಯೋಗ ಲಭ್ಯತೆ ಖಂಡಿತವಾಗಿ ಅದು ರೀತಿಯಲ್ಲಿರುತ್ತೆ. ಬಿಸ್ನೆಸ್ಸಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಜೊತೆಗೆ ಸಾಂಸಾರಿಕ ಜೀವನ ಲಾಭದಲ್ಲಿ ಇರತಕ್ಕಂಥದ್ದು ಕೂಡ ಈ ದಿನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗಿದೆ. ವಿದ್ಯಾರ್ಥಿಗಳಿಗೂ ಕೂಡ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಜಾಸ್ತಿ ಇದೆ. ಜೊತೆ ಜೊತೆಗೆ ಲಾಭದ ವಿಚಾರವಾಗಿ, ಆಸ್ತಿಯ ವಿಚಾರವಾಗಿ ಚಿಂತನೆಗಳನ್ನು ನಡೆಸ್ತಕ್ಕಂಥದ್ದು ಕೂಡ ಇದೆ. ಖಂಡಿತವಾಗಿ ಸಿಂಹರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಜಸ್ಟ್ ಪ್ರಯತ್ನದ ಮೂಲಕ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥಿರುತ್ತೆ. ಲಾಭಾಧಿಪತಿ ಜೊತೆಲಿದ್ದಾನೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ಕೇವಲ ಮೀಡಿಯಾ ಸ್ಥಾನದಲ್ಲಾಗಿರ್ತಕ್ಕಂಥವ್ರಾಗಿರ್ಬೋದು, ಒಂದು ಸ್ವಲ್ಪ ಮಟ್ಟಿಗೆ ಚಾಲಕರ ಒಂದು ಗ್ರೂಪಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಸುಮ್ಮನೆ ಕೂತರೆ ಕಾಲವಲ್ಲ, ಇದು ಸ್ವಲ್ಪ ಶ್ರಮದಿಂದ ಲಾಭವನ್ನು ಮಾಡ್ತಕ್ಕಂಥ ಕಾಲ, ಖಂಡಿತವಾಗಿ ಶುಭವಾಗ್ತದೆ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು 9, 12ರ ಅಧಿಪತಿ ಆಗಿರ್ತಕ್ಕಂಥ ಬುಧ ನೋಡಿ, ನಿಮ್ಮ ಜಾತಕದ ಪ್ರಕಾರ ನೋಡೋದಾದ್ರೆ ಈ ಧನಸ್ಥಾನದಲ್ಲಿ ಕೂತಿದ್ದಾನೆ. ಧನಸ್ಥಾನ ಇದ್ದಕ್ಕಿದ್ದಾಗೆ ಅಭ್ಯುದಯ, ಹಾಗೆ ಖರ್ಚುಗಳು ಕೂಡ ಇರ್ತಕ್ಕಂಥದ್ದು ಇರ್ತದೆ. ತುಲಾರಾಶಿಯವರ ಖರ್ಚುಗಳ ಮೇಲೆ ಇವತ್ತಿನ ಹೆಚ್ಚಿನ ನಿಗಾವನ್ನು ಇಡಬೇಕಾಗ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ದಶಮಾಧಿಪತಿ ಜೊತೆ ಚಂದ್ರನೊಟ್ಟಿಗೆ ಇರೋದ್ರಿಂದ, ಜೊತೆಗೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರನೊಟ್ಟಿಗೆ ಇರೋದು ಯೋಗದ ಫಲವಾಗಿ ಸ್ವಲ್ಪ ಮಟ್ಟಿಗೆ ಶುಭದ ಫಲ ಆಗ್ತದೆ. ಹಣಕಾಸು ವಹಿವಾಟು, ಕುಟುಂಬಕ್ಕೆ ಕಾಳಜಿಯನ್ನು ತರತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ಕಾಣಿಸ್ತಾ ಇದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ವಿದ್ಯಾರ್ಥಿ ವರ್ಗದ ವಿಚಾರಕ್ಕೆ ತಗೊಂಡಾಗ ಸ್ವಲ್ಪ ಪರವಾಗಿಲ್ಲ, ಈ ಪ್ರಾಥಮಿಕ ಹಂತದ ವಿದ್ಯಾರ್ಥಿಗಳಿದ್ದೀರಿ, ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿ, ಜಾಣ್ಮೆಯಿಂದ ಕೆಲಸಗಳನ್ನು ತೋಗಿಸ್ಕೊಳ್ತೀರಿ. ಇನ್ನು ವ್ಯಾಪಾರಸ್ಥರಿಗೂ ಕೂಡ ಸ್ವಲ್ಪ ಶುಭದ ಫಲಗಳಿರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು.
ಲಾಭಾಧಿಪತಿ ಜೊತೆಯಲ್ಲಿದ್ದಾನೆ, ನಷ್ಟಾಧಿಪತಿ ಜೊತೆಯಲ್ಲಿದ್ದಾನೆ. ಜೊತೆಗೆ ಈ ದಿನ ಮಿಶ್ರ ಫಲಗಳನ್ನು ನೋಡ್ತಕ್ಕಂಥದ್ದು ಇರ್ತದೆ. ಚಂದ್ರನೊಟ್ಟಿಗೆ 9ರ ಭಾಗ್ಯಾಧಿಪತಿ ಜೊತೆಯಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಆಗುತ್ತೆ. ಯಾವ ಕೆಲಸ ಮಾಡೋಣ ಬಿಡೋಣ ಅಂತಕ್ಕಂಥ ಮನೋಭಾವತೆ ಇರ್ತದೆ. ಹಾಗೆ ಸಣ್ಣ ಪುಟ್ಟ ಈ ಕ್ಲೇಶಗಳು ಅಂತ ಕರಿತೀವಿ, ಏನಾದರೂ ಮನಸ್ಥಿತಿ ಏನು ತುಂಬ ಕೋಪ ವಿಕೋಪಕ್ಕೆ ಹೋಗ್ತಕ್ಕಂಥದ್ದು ಸನ್ನಿವೇಶಗಳಿರ್ತದೆ. ಆದರೆ ಫಲಾನುಫಲಗಳನ್ನು ನಾವು ನೋಡಿದಾಗ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭ ಅಶುಭ ಫಲಗಳು ಎರಡೂ ನಡೀತದೆ. ಆದರೆ ಆತಂಕ ಪಡ್ತಕ್ಕಂಥ ವಿಚಾರ ಈ ದಿನ ಏನಿಲ್ಲ. ಆ ಥರದ್ದು ತಲೆ ಕೆಡಿಸ್ಕೊಬಿಡಿ. ಸಾಧ್ಯವಾದಷ್ಟು ಅಷ್ಟಮಾಧಿಪತಿ ಬುಧ ಲಗ್ನದಲ್ಲಿರೋದ್ರಿಂದ ನೀವು ಕೂಡ ಭಗವನ್ ನಾಮಸ್ಮರಣೆ ಅಂದರೆ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರಗಳಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ಕಾಣುತ್ತೆ. ಸ್ವಲ್ಪ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಸಣ್ಣ ಪುಟ್ಟ ಪೆಟ್ಟುಗಳು ಬೀಳುತ್ತೆ. ಸ್ನೇಹಿತರು ಸಂಬಂಧಿಕರು ಸ್ವಲ್ಪ ಮಟ್ಟಿಗೆ ನಿಮಗೆ ಅವಮರ್ಯಾದೆಯನ್ನು ಉಂಟು ಮಾಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಸ್ನೇಹಿತರನ್ನ ನಂಬಕ್ಕೆ ಹೋಗ್ಬೇಡಿ. ಈ ದಿನ ಧನುರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಆರೋಗ್ಯದ ವಿಚಾರವಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡು ಬರ್ತಕ್ಕಂಥದ್ದು ಇರ್ತದೆ ಧನುರಾಶಿಯವ್ರಿಗೂ ಕೂಡ. ಸ್ವಲ್ಪ ಹೆಸರು ಕಾಳಿನ ಫಲಹಾರವನ್ನು ಈ ದಿನ ಹಂಚಿ ಅಥವಾ ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗಾಗ್ತಕ್ಕಂಥ ಕೆಲಸವನ್ನು ಮಾಡಿ. makara rashi. ಮಕರ ರಾಶಿಯವ್ರಿಗೆ ಖಂಡಿತವಾಗಿ ಒಂದು ವಿಶೇಷವಾಗಿ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಬಂಧು ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆಗಳನ್ನು ತೋರಿಸ್ತದೆ. ಮತ್ತು ಕೆಲಸದಲ್ಲಿ ಕೂಡ ಹೆಚ್ಚಿನ ಮಹತ್ವವನ್ನು ಸಿಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿ ವರ್ಗದವರಿಗೆ, ಬಿಸ್ನೆಸ್ದಾರಿಗೆ ಕೂಡ ಉತ್ತಮ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು, ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಕೂಡ ಈ ಮಕರ ರಾಶಿಯವ್ರಿಗಿದೆ. ಒಳ್ಳೆಯದಾಗಲಿ. kumbha rashi. ಅಫ್ಕೋರ್ಸ್ ಕುಂಭರಾಶಿಯವರು ಕೂಡ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರದಲ್ಲಿ ಹೆಚ್ಚು ವಿಶೇಷವಾಗಿರ್ತಕ್ಕಂಥ ಫಲಗಳು ಜಾಸ್ತಿ ಇದೆ. ಕೆಲಸದಲ್ಲಿ ಕೂಡ ಉತ್ಕೃಷ್ಟತೆಯನ್ನು ಸಾಧಿಸ್ತೀರಿ. ಆದರೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕದ್ದಿರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿಕೊಂಡ್ರೆ ಕುಂಭರಾಶಿಯವ್ರಿಗೂ ಕೂಡ ಉತ್ತಮ ಫಲಪ್ರಾಪ್ತಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಶುಭವಾಗಿರ್ತದೆ. ದಶಮ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಕೂಡ ಇರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಶುಭವಾಗಲಿ ನಿಮಗೂ ಕೂಡ. ಹಾಗೆ meena rashi ಯ ಫಲಾಫಲ ನೋಡಿ. meena rashi ಯವ್ರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಹಾಗೆ ನೀವು ಕೆಲವೊಂದು ವಿಚಾರಗಳನ್ನು ಬೇರೆಯವ್ರಿಗೆ, ಸಾರ್ವಜನಿಕರಿಗೆ ಆಗಿರಿ ಮತ್ತೊಬ್ಬರಿಗೆ ಆಗಿರ್ಬೋದು, ಸಂಧಾನ ಕೆಲವೊಂದು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾವುದೇ ಒಂದು ವಿಚಾರದಲ್ಲಿ ಸಂಧಾನಕ್ಕೆ ಹೆಚ್ಚು ಪ್ರಶಸ್ತವನ್ನು ಕೊಡ್ತಕ್ಕಂಥ ದಿನ ಈ meena rashi ಯವ್ರಿಗೆ ಆಗ್ತಕ್ಕಂಥದ್ದು ಇರುತ್ತೆ. ಇದಕ್ಕಿದ್ದಾಗೆ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳಿದೆ. ನೀವು ಕೂಡ ವಿಷ್ಣುವಿನ ಸಹಸ್ರನಾಮವನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳು ಕೂಡ ಒಂದು ಸಣ್ಣ ಒಂದು ಏನಪ್ಪ ಅಂದರೆ ಈ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಆದರೂ ಕೂಡ ಬುಧನ ತತ್ವ ಇರೋದ್ರಿಂದ ಶುಭವಾಗ್ತಕ್ಕಂಥದ್ದು ಇರ್ತದೆ. ಇನ್ನು ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, 2026 ಕನ್ಯಾ ರಾಶಿಯವರಿಗೆ ಅಬಂಡೆಂಟ್ ಆಗಿ ಲಾಭ ಲಭ್ಯವಾಗ್ತದೆ. ಗುರುವಿನ ಅನುಗ್ರಹ, ಶನಿ ಅನುಗ್ರಹ ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಕಂಕಣ ಯೋಗ ಭಾಗ್ಯ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ವ್ಯಾಪಾರದಲ್ಲೂ ವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಹೊಸತನವನ್ನು ಕಾಣ್ತಕ್ಕಂಥದ್ದು ಕನ್ಯಾ ರಾಶಿಯವರು 2026ರ ತತ್ವ. ಮ್ಯಾಕ್ಸಿಮಮ್ ಕನ್ಯಾ ರಾಶಿಯವರಿಗೆ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಸಂತಾನದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು, ಯಾರು ಸಂತಾನ ಅಪೇಕ್ಷೆ ಮಾಡ್ತಿದ್ದಾರೋ ಸಂತಾನದಲ್ಲಿ ಕನ್ಯಾ ರಾಶಿಯವರಿಗೆ ವೃದ್ಧಿ ಇರ್ತಕ್ಕಂಥ ಸಮಯ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಕೇವಲ ಕೇತು ಶಾಂತಿಯನ್ನಷ್ಟು ಮಾಡಿಕೊಳ್ಳಿ, ಶುಭವಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.